ವಿಜಯಪುರ ನಗರದ ಗೋಲ್ಗುಮ್ಮಟ್ ಕಚೇರಿಗೆ ಹುಸಿ ಬಾಂಬ್ ಇಮೇಲ್ ಕಿಡಿಗೇಡಿಗಳ ಸಂದೇಶ ರವಾನಿಸಿದ್ದಾರೆ. ಗೋಲ್ಗುಮ್ಮಟ್ ಎದುರಿನ ಮ್ಯೂಸಿಯಂನಲ್ಲಿ ಬಾಂಬ್ ಇಟ್ಟಿದ್ದೇವೆ ಎಂದು ಇಮೇಲ್ ಸಂದೇಶ ಕಳಿಸಿದ್ದಾರೆ. ಮ್ಯೂಸಿಯಂನ ಹಲವು ಜಾಗೆಯಲ್ಲಿ ಬಾಂಬ್ ಇಟ್ಟಿರುವುದಾಗಿ ಬೆದರಿಕೆಯನ್ನು ಟೆರರಿಸ್ಟ್ಗಳು ಗ್ರೂಪ್ ಹೆಸರಿನಲ್ಲಿ ಇಮೇಲ್ ಮಾಡಿದ್ದಾರೆ. ನಿನ್ನೆ ಸಂಜೆ ಈ ಇಮೇಲ್ ಸಂದೇಶ ಗೋಲ್ಗುಮ್ಮಟ್ ಸಿಬ್ಬಂದಿಗೆ ವೀಕ್ಷಿಸಿ ಬಳಿಕ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಡರಾತ್ರಿ ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆ ಮಾಡಿದ್ದಾರೆ. ಯಾವುದೇ ಬಾಂಬ್ ಪತ್ತೆಯಾಗಿಲ್ಲ. ಈ ಮೂಲಕ ಈ ಸಂದೇಶದ ಬಗ್ಗೆ ಗೋಲ್ಗುಮ್ಮಟ್ ಪೊಲೀಸ್ ಠಾಣೆಯಲ್ಲಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. Sayankala Express, Vijayapura.
ಅದಕ್ಕೆ ಎಲ್ಲಿದ್ದೀನಿ ಕಳಿಸ್ತೀನಿ. ಅದನ್ನ ಹಾಕೊಂಡ ತೊಗೊಂಡು ಮುಗಿಸಿ ಅಕೌಂಟ್ ತೊಗೊಂಡು ಹಾಕಿ ಒಟ್ಟ ವಿಜುವಲ್ ಅಂತೆಲ್ಲ ಹೋಗ್ಬಿಟ್ಟಾರೆ. ಈಗ ಕಳ್ಕೊಂಡ್ರೆ ಬರೀ ಅದೊಂದು ಬೈಟ್ ಒಂದೇ ಅಲ್ಲೇ ಎಫ್ ಟಿ ಪಿಗೆ ಹಾಕಿಬಿಡ್ತೀನಿ. ಹಾಂ, ಅದ ಮುಗಿಬೇಕು.
मोबाइल का डाल।